ಬಂದಿದ್ದೆಲ್ಲ ರೊಕ್ಕ ನಾ ಬರೀ ಬಂಗಾರ ಮಾಡ್ಕೊಂಡು ಇಟ್ಕೊಂಡೇನಿ. ಅದಕ್ಕೆ ನಿಮ್ಗೆ ಯಾಕೆ ಬೇಕದ ಬಂಗಾರ? ನಾವೆಲ್ಲರೂ ಇಡ್ತೀವಿ. ಸೊ ಹಂಗೋ ಹಿಂಗೋ ನಮ್ಮ ಅಪ್ಪನ ಜೀವ ಕಾಡಿ ನಮ್ಮಪ್ಪ ನಂಗೆ ಒಂದು ಹೀರೋಯಿನ್ ಮಾಡ್ಬಿಟ್ಟ. ನನ್ನ ಗಂಡ ಇಲ್ಲದಾರ
सिर भाऊ नको यूट्यूब में डालने को ना.
ಹಿಂಗ್ಯಾಕೆ ಲಕ್ವಾ ಪೇಷಂಟ್ ಗತೆ ಮಾಡತ್ರಿ?
ಥೈಂಡ್ ಹತ್ತೈತಿ ಹುಡುಗರು ಗೊತ್ತಾಗತ್ತ ಅದು. ಆರಾಮಿದಿಲ್ಲ?
ಮಸ್ತ್ ಅದೇನ್ರಿ.
ಇರ್ ಆರಾಮ ಇರ್, ಮತ್ ಮಸ್ತ್ ಇರ್. ಮೇಕಪ್ ಇದ್ದಾಗ ಮಸ್ತ್. ಏನು ಬೇರೆ ಮಾತಾಡಿದಪ್ಪ ಮತ್ತೆ ನೀ ವಿಡಿಯೋ ಮಾಡ್ಬೇಡ. ಸರಿ ರಪ್ಪ ಎಲ್ಲ ಬಂಗಾರ ಗಿಂಗಾರ ಕೊಡ್ಸ್ಯಾನತ್ತ. ದೀಪಾವಳಿ ಐತಿ, ಒಂದ್ ನಾಲ್ಕು ಕೈ ಬಡ್ಕೊಂಡ್ ಬರ್ಬೇಕಂತ ಹೇಳಿ ಪಟ್ನ ರೆಡಿ ಆಗಿ ಒಂದ್ ನಾಲ್ಕು ಕೈ ಹೊಡೆದು ಅಂದ್ರ ಬಾರ ಆಡಿ ಬರೋಣ.
ಕರೆ ನಂಗೆ ಕರ್ಕೊಂಡು ಹೊಂಟ್ರಿ?
ಹ್ಮ್.
ಓಕೆ, ನಾ ರೆಡಿಯಾಗಿ ಬರ್ಲಿ?
ಹಾ, ರೆಡಿ ಪಟ್ನ.
ಓಕೆ, ಹಾ, ಓಕೆ ಓಕೆ.
ಯಾರಿಲ್ಲ ಈ ವರ್ಷ ಯಾರ್ಯಾರ? ಹೋದ ವರ್ಷ ಬಡ್ಡಿ ಏನ ತುಂಬಾತನ್ನ ಪರಿಸ್ಥಿತಿ ಗಂಭೀರ ಆಗಿ.
ಬಂಗಾರ ಯಾರೋ ತುಡು ಮಾಡ್ಕೊಂಡು ಹೋಗ್ಯಾರ.
ಏ
ಬಂಗಾರ ಯಾರೋ ತುಡು ಮಾಡ್ಕೊಂಡು ಹೋಗ್ಯಾರ, ಟಿಜೋರಾಗ ಇಟ್ಟಿದ್ದ.
ಏ ನಿಮ್ಮ ಅವನು ಮೊದ್ಲ ಹಾಲ್ಟದಿ ಅಲ್ಲಿ ಎಲ್ಲಾರ ಐತನ ಹುಡುಕ್ಯಾಡೋದು.
ಇಲ್ರಿ, ಯಾರೋ ತುಡು ಮಾಡ್ಕೊಂಡು ಹೋಗ್ಯಾರ್ರಿ ನನ್ ಬಂಗಾರ. ನಮ್ಮ ಅಪ್ಪ ಕೊಡ್ಸಿದ ಬಂಗಾರ ಎಲ್ಲ ಹೋತು ಹೋತು ಹೋತು.
ನನಗ ಅವಾಗ ಡೌಟ್ ಇತ್ತು, ಇವ್ರಪ್ಪನ ಹರಾಮಿ ಗಂಟೆ ನಿಲ್ಲುದಿಲ್ಲ ನಂಗೆ ಗೊತ್ತಿತ್ತವ. ಅವನದು ನೋಡಿ ಹುಡುಕ್ಯಾಡಿ ಇನ್ನೊಮ್ಮೆ.
ಹುಡ್ಕ್ಯಾಡಿದ್ನಿ, ಇಲ್ಲ.
ಅಲ್ಲೇ ಸೈನ್ಯಾಗ ಇದ್ದಿರ್ತ ನೋಡ ಇಲ್ಲ ಅವಳ.
ಸದ್ಯ ಯಾರು ಇಟ್ಟನ್ರಿ?
ಇಲ್ಲ, ಎಲ್ಲಿ ಹಾಕೊಂಡಿದ್ದ ಅವನ? ಟಿಜಿರಿಯಾಗ ಇಟ್ಟಿದ್ದೆ.
ಟಿಜೋರಾಗ ಇಟ್ಟಿದ್ದೀರಿ.
ಅವನು ಪೊಲೀಸ್
ನನ್ನ ಬಂಗಾರ. ಅಣ್ಣ, ನೀವ್ ಯಾರು ನನ್ನ ಬಂಗಾರ ನೋಡ್ರೇನ್ರಿ?
ಸಿಕ್ಕರು ಕುಡ್ದಿಲ್ಲ ಗಪ್ಪ. ನೀ ಅವ್ರಿಗೆ ಏನ್ ಕೇಳತ್ತಿ ಗಪ್ಪ?
ನೀವು ಪೊಲೀಸರಿಗೆ ಫೋನ್ ಹಚ್ಚ್ರಿ, ಜಲ್ದಿ ಹಚ್ಚ್ರಿ.
ಹಸ್ತಂಗಪ್ಪ, ನಮ್ಮ ಹುಡುಗರು ಗತ್ತ ನಮ್ಗೆ ಗೊತ್ತೈತಿ, ಸಿಕ್ಕರು ಕುಡುದಿಲ್ಲ ಅವ್ರು. ಹಲೋ
ಹಲೋ,
ಮಾಮ, ಬೈದ ಸ್ಟೇಷನ್?
ಹೌದಪ್ಪ, ರೈಲ್ವೆ ಸ್ಟೇಷನ್ ಹೇಳ.
I railway station ಆಯ್ತು ಇಡಂಗಾರ ಇಡ ಪೊಲೀಸ್ ಸ್ಟೇಷನ್.
ಏ ಏ ಪೊಲೀಸ್ ಸ್ಟೇಷನ್ ಹೇಳ.
ಆತ ಹಂಗೆ ಹೇಳಾಕ ನಿಮ್ಮ ಅವನು.
ಈ ಪೊಲೀಸರಿಗೆ ಬೈ.
ಪೊಲೀಸ್ ಮೌನ.
ಏ ಸಾರಿ, ಪೊಲೀಸ್ ಸ್ಟೇಷನ್.
ಹಾ,
ಮಮ್ಮ ಲಗುಟ್ ಬಿಡ್ರಿ ಅಟ್ಟ ನಾವು ಹೆಂಡತಿ ಬಂಗಾರ ತುಡ ಎತ್ತ.
ಏನೇನೇನ
ಅಲ್ಲಿ ಬೇಡ ಗಪ್ಪ, ನಾ ಆತಲ್ಲ ಅವ್ನು ಕೇಳತಾನ ಇಲ್ಲಿ. ಲಗುಟ್ ಬರ್ರಿ, ಬಂಗಾರ ತುಡುಗಾಗೈತೆ.
ಏನಾಗೈತಿ? ಏನಾಗೈತಿ? ಎಲ್ಲಿದ?
ನಾನು ಹೆಂಡತಿ ಟೀಚರಾಗಿಂದ
ಎಲ್ಲಿ ಇಟ್ಕೊಂಡಿದ್ಲ ಅವನ?
ಆಕಿನ ಕೇಳಬಾನಿ, ನನ್ನ ಬಾಯಿ ಸುದ್ದಿಲ್ಲ ಬಾ.
ಬನ್ನಿ ತಡಿ, ಬನ್ನಿ.
ಯಾರು? ಹಾ, ಯಾರು ಯಾರು
ಅಪ್ಪಿ,
ಹಲೋ ನಕೋ.
ಅಕ್ಕ?
ನಾ ಯಾರಿಗೆ ಫೋನ್ ಹಚ್ಚಿನಿ?
ಪೊಲೀಸರಿಗೆ ಫೋನ್ ಹಚ್ಚಿದ್ರಿ?
ಅಪ್ಪ ಪೊಲೀಸರು ಬರ್ತಾರ, ಇಳ್ಯಾಕ ಹೋಗ್ನಿ. ಮನಿಗೆ ಮನಿಗೆ ಹತ್ತ, ಮನಿಗೆ ಹತ್ತ.
ಸಣ್ಣ ಮಕ್ಕಳು ನಿಂದರ್ಬಾರ್ದಪ್ಪಿ. ಮತ್ ನೀ ಯಾಕೆ ತುಡು ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಹೋಗಪ್ಪಿ, ಮನೆಗೆ ಹೋಗ್ ಹೋಗ್.
ಏ, ನಿಮ್ಮವ್ರು ಪೊಲೀಸ್ ಫೋನ್ ಮಾಡಿ ನನಗ ಹೋಗಂತೀರಿ?
ನೀ ಪೊಲೀಸ?
ಹಾ,
ಯಾರು ಭರ್ತಿ ಮಾಡಿಪ್ಪ ಅವನ?
ಸುಮ್ಮ ಹಂಗ ಹೋಗಿದ್ನ್ಯಾ.
ಹಾ, ಗೊತ್ತಾಗ್ತ.
ಏನಾಗೈತೆ ಏನಾಗೈತೆ?
ಆರಾಮಲ್ಲ? ಆಯ್ತು, ಹೋಗೋರದ ಆಗ್ತಿದ್ ಕೇಳಿ.
ಅಣ್ಣ,
ಅಣ್ಣ ಅಂದೆ ಸತ್ಯನಾಶ. ಅಣ್ಣಗಿನ ಇಲ್ಲ ನಂಬಲ್ಲಿ.
ಮಾವ,
ಹಾ ಮಾಮ, ನಾನು ಹುಡುಕಿ ಕೊಡ್ತಾನ.
ಬಂಗಾರ ಯಾವ ತುಡಿ ಮಾಡಕ್ ಕಾಲಮರಿ ಬರ್ತಾ ಬರ್ತ ನೋಡ. ಇಲ್ಲಿ ಕಟ್ಸಿ ಹೇಳಿ.
ಮಾವ,
ಹಾ, ಈ ಕಡೆ ಬಾ. ಅವನ್ ಹಮ್ಮಿಂಗ್ ಐತೆ. ಹಾ,
ಮಾವನ ಟೀಚರ್ ಇಟ್ಟಿಡ್ ಬಂಗಾರ ಎಲ್ಲ ತುಡು ಮಾಡ್ಕೊಂಡು ಹೋಗ್ಯಾರ, ಮಾಡ್ಕೊಂಡು ಹೋಗ್ಯಾರ.
ಯಾರು
ಕೊಲ್ಲ ಕೊಲ್ಲ, ಒಂದ್ ಚಪ್ಪಲ್ ತೋ.
ಯಾರು ಏ ಯಾರು ತುಡು ಮಾಡ್ಕೊಂಡು ಹೋದವ?
ತುಡು ಮಾಡ್ಕೊಂಡು ಹೋಗ ನಾ ನೋಡಿದ್ರೆ ನಾ ಯಾಕೆ ಬಿಡ್ತಿದ್ದ?
ಹೌದಲ್ಲ, ತಪ್ಪು ನಂದಲ್ಲ.
ಹಾ, ಅದ ನಮ್ಗೆ ಗೊತ್ತಿದ್ರೆ ನಿನ್ಯಾಕೆ ಇರ್ತಿದ್ ನಾನು?
ನಾಕ್ರೆ ನಾ ಪೊಲೀಸ್ ಅಲ್ಲ. ಆಯ್ತಾಯ್ತು
ಇವಂಗೇನು ಮಲುವಾರಿ ಆಗೈತೋ, ಹಿಂಗ್ಯಾಕೆ ಅಡ್ಯಾಡ್ತಾನೆ ಅವ?
sir. Hello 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 hello, ನಮಸ್ಕಾರ. ಬರ್ರಿ ಹೊಂಟ್ರಿ ಅಣ್ಣ. ನಿಮ್ಮ ಹೆಸರು? ಇವ್ರ ಹೆಸರೇ ಕಿಸಬಾಯಿ ಅಂತೇಳಿ.
ಹೌದು, ಭಾಳ ಕಿಶಾತನ್ರಿ.
ಹಾ ಅಣ್ಣ, ಇವ್ರ ಮನಿ ಬಾಜುಕ್ನಾರ ಇಲ್ರಿ ನೀವು?
ಹೌದು ಹೌದು.
ಹೌದಿಲ್ರಿ?
ಹೌದು
ಪಾಪ ಇವ್ರ ಮನ್ಯಾಗಿನ ಬಂಗಾರ ತುಡು ಹೇಗೈತೆ ಅಂತೇಳಿ.
ಹೌದು ಹೌದು ಹೌದು.
ಹೌದ್ರಾ? ನೀವು ಕಳ್ಳು ನೋಡಿಲ್ಲನ್ರಿ?
ಅವ
ಏ ಏ
ಅವ
ಎಲ್ಲಿ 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 ಕಳ್ಳ ಎಲ್ಲಿ ಅದಾನ?
ಬಂಗಾರ ಕೇಳಿದವನ ಬಾಯಿಲಿ
ಅವ ಗೊತ್ತ
ಕೇಳಿದವನ ಅಲ್ಲೇನು ಬಗಾಕ್ ಹೋಗಿದ್ದಿ?
ಗೊತ್ತ ನನ್ಗೆ ಗೊತ್ತ
ಬಾಯಿಲೆ ಹುಂಡ್ರಲ್ಲಿ ಗೊತ್ತಿಲ್ಲ ನನಗೆ.
ಅಲ್ಲಿ ಹೇಳ, ಅಲ್ಲಿ ಹೇಳ,
ಗೊತ್ತ ಗೊತ್ತ ಗೊತ್ತ.
ಹಾ, ಹೇಳಿ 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 ಹೇಳಿ.
ಅಣ್ಣ ಸ್ವಲ್ಪ ಸ್ವಲ್ಪ ಸೌಂಡ್ ಕೊಡು. ಯಾರಂದೆ?
ಕೇಳು ಲೇ, ತುಡು ಮಾಡ್ಕೊಂಡು ಹೋದವ.
ಓ ಬಂಗಾರ ಕದ್ದಾವ.
ಅಲ್ಲಿ ಕೇಳತ್ತಾರ ಕೇಳು. ನಿನ್ನ ಅವನ ಇಲ್ಲಿ ಕೇಳ, ಇಲ್ಲ ಆಕಿನೇ ನೋಡ್ತೇವೆ
ನನಗೆ ಕೇಳಿಲ್ಲ, ನನಗೆ ಹೇಳಿಲ್ಲ.
ಕೇಳ,
ಹಾ ಹೇಳು.
ಬೆಳಗಿನ ಜಾವ 6 ಗಂಟೆ ಆಗಿತ್ತು.
ಎಂದ?
ಬೆಳಗಿನ ಜಾವ 6 ಗಂಟೆ ಆಗಿತ್ತು.
ಹಾ ಹಾ.
ಬೆಳಗಿನ ಜಾವ 6 ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಕೋ ಅಂತ ಕೂಗ್ತು.
ಏ ನಿಮ್ಮ ಅವನ್ ಪಿಂಡ್ರಿ ಮಗನ ಕಕ್ಕಂದು ಕೂಗುದ ಕೂತ್ ಕೂಗ್ತೈತೆ. ಅಲ್ಲೇ ಎಲ್ಲಿ ಬರ್ತೀರ ಆ ಪಿಂಡ್ರಿ ಮಕ್ಕಳೇ?
ಹೇಳ.
ಅದೇ ಬೆಳಗಿನ ಜಾವ 6 ಗಂಟೆ ಆಗಿತ್ತು.
ಆಗಲೇ ಬೆಳಗಿನ ಜಾವ ಹೇಳಿ, ಬೇರೆ ಹೇಳು.
ಅದೇ ಬೆಳಗಿನ ಜಾವ 6 ಗಂಟೆ ಆಗಿತ್ತು.
ಅಣ್ಣ, ಮಾವ, ಅವನಿಗೊಂದು ಹೊಲಸು ರೋಗ ಐತ್ರಿ.
ಹಾ, ಏನೈತ್ರಿ?
ಅವ್ನ್ ಮಾತಾಡ್ಬೇಕಾದ್ರೆ ನಡಕ್ ಯಾರು ಮಾತಾಡ್ಬೇಡ್ರಿ.
ಮತ್ತೆ ಯಾಕ್ರಿ?
ಮಾತಾಡಿದ್ರೆ ಮತ್ತ ಏನ್ ಹೇಳ್ತಾನ ಅದ ಅದ ಪದೇ ಪದೇ ಹೇಳ್ಕೊಂಡ್ ಕುಂದಿರ್ತಾನ್ರಿ.
ಓ, ಸ್ಟಾರ್ಟಿಂಗ್ ಪ್ರಾಬ್ಲಮ್ ನಿನಗ, ಸ್ಟಾರ್ಟರ್ ಪ್ರಾಬ್ಲಮ್ ಐತಿ ಹಂಗ.
ಹಾ, ಅದಕ್ಕೆ ಯಾರು ಮಾತಾಡಕ್ ಹೋಗ್ಬಿಡ್ರಿ ನಡಕ್.
ಆಯ್ತು, ಯಾರು ಮಾತಾಡ್ರೆ, ಯಾರು ಅಡ್ಡ ತಿಡ್ಡ ಯಾರು ಮಾತಾಡ, ನಡ್ಬರ್ಕ ಯಾರು ಮಾತಾಡ್ಬೇಡ.
ಹಾ ಹಾ,
ಮಂತ್ಯ ಮಾತಾಡಿ ನೀನು ಹಾ, ಹೇಳಿ ಹೇಳು.
ಮತ್ತು ಸ್ವಲ್ಪ ಸೌಂಡ್ ಕೊಡು.
ಬೆಳಗಿನ ಜಾವ 6 ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಅಂತ ಕೂಗ್ತು. ನಾ ಚರಗಿ ತಂದು ರೋಡ್ ಸೈಡ್ ಹೋಗಿದ್ದೆ. ತೊಳ್ಕೊಂಡು ಸೀದಾ ಮನೆಗೆ ಬಂದು ಜಳಕ ಮಾಡಿದ್ನೆ. ಜಳಕ ಮಾಡಿ ಬಸ್ನ್ಯಾಗ ಹೊಂಟಿದ್ದ.
ಕೇಳಿಸಿಲ್ಲ ಅವಂಗ, ಕೇಳಿಸಿಲ್ಲ, ಕೇಳಿಸಿಲ್ಲ.
ಕೇಳಿಸಿಲ್ಲ.
ಹೇಳಪ್ಪಾಜಿ, ಹೇಳ ಹೇಳ.
ಅದೇ ಬೆಳಗಿನ ಜಾವ 6 ಗಂಟೆ ಆಗಿತ್ತು.
ನಿಮ್ಮ ಅವ್ವದಲ್ಲಿ ಸೀನ್ ಹರಕತ್ತ ಇಲ್ಲಿ ಹೆಂಗ ಇಳಿಸಿ ಮೋಚಾಕಿ ಅವನು. ಏ ಹೇಳ ಬೋಸುಡಿಕೆ.
ನಾನ್ ನೋಡ್ಬೇಡ, ಜಾಸ್ತಿ ಹೋಯ್ತಿರ್ ಮತ್ತ.
ಹಾ, ಬೆಳಗಿನ ಜಾವ 6 ಗಂಟೆ ಆಗಿತ್ತು.
ಏ ಆಗ್ಯದ ಬೆಳಿಗ್ಗೆ ಜಾವ 6 ಗಂಟೆಗೆ ನಾವು ಮುಂದೆ.
ಅದೇ ಬೆಳಗಿನ ಜಾವ 6 ಗಂಟೆ ಆಗಿತ್ತು.
ಏ ನಿಮ್ಮ ಅವ್ವನ್ ಕೇಳಿದ್ನಂತ ಹೇಳು. ಹೇಳು ಬಾಯಾಗ. ಹಾ,
ಬೆಳಗಿನ ಜಾವ 6 ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಅಂತ ಕೂಗ್ತು. ನಾ ಚರಗಿ ತಂದು ರೋಡ್ ಸೈಡ್ ಹೋಗಿದ್ದೆ. ತೊಳ್ಕೊಂಡು ಸೀದಾ ಮನೆಗೆ ಬಂದು ಜಳಕ ಮಾಡಿ.
ಯಾ ನೀರ್? ಬಿಸಿನೀರ್ ತಣ್ಣೀರ?
ಕೇಳಿಸಿಲ್ಲ.
ಕೇಳ್ಸಿಲ್ಲ ಕೇಳ್ಸಿಲ್ಲ
ರಾಜ ಕ್ಯಾನ್ಸಲ್ ಮಗ, ಕೇಳಿಸಿಲ್ಲ.
ಕೇಳ್ಸಿಲ್ಲ ಕೇಳ್ಸಿಲ್ಲ.
ಹೇಳಿ ಹೇಳ ಹೇಳ ಹೇಳ.
ಬೆಳಗಿನ ಜಾವ 6 ಗಂಟೆ ಆಗಿತ್ತು.
ನಿಮ್ಮ ಅವ್ವನ್ ಅವು ತಣ್ಣೀರ ಮಾಡುವಲ್ಲ, ಬಿಸಿಲೆಲ್ಲ ಮಾಡುವಲ್ಲ, ಇಲ್ಲ ಅವನವನು ಮುಸುಳಿ ನೀರಲ್ಲೇ ಮಾಡುವಲ್ಲ ಅವ. ನೀ ಏನಕ್ಕೆ ಕೇಳ್ತ ಬೋಸುಡಿಕೆ?
ಬಂಗಾರ ನಮ್ಮ ಅಪ್ಪಂದಾಗೈತಿ, ನಿಮ್ಮ ಅಪ್ಪಂದಾಗ್ರಿ.
ಹಾ, ಅವ್ರ ಅಪ್ಪಂದು ಹೋಗ್ಯಾವ. ಏ ನಿಮ್ಮ ಅವ್ನು ಬೊಬ್ಬಣಿ.
ಬೊಬ್ಬಣಿ ಅಂದೆ, ಬೊಬ್ಬಣಿ ಅಲ್ಲಿ ಮಾಡಕ್ಕಿಗಿನಿ.
ಏ ಬೊಬ್ಬಣಿ ಅಂದಿಲ್ಲ, ಯಾರಂದಾರ?
ಬೊಬ್ಬಣಿ ಯಾಕಂದೆ? ಬೊಬ್ಬಣಿ ಅಲ್ಲಿ ಮಾಡಲಿ ಬೊಬ್ಬಣಿಗೆ. ಸರಿ.
ಕೇಳಿಸಿಲ್ಲ. ಹೇಳ.
ಬೆಳಗಿನ ಜಾವ 6 ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಅಂತ ಕೂಗ್ತು. ಚರಗಿ ತಗೊಂಡು ರೋಡ್ ಸೈಡ್ ಹೋಗಿದ್ದೆ. ತೊಳ್ಕೊಂಡು ಸೀದಾ ಬಂದು ಜಳಕ ಮಾಡಿ ಬಸ್ನಾಗ ಹೊಂಟಿದ್ದೆ. ಕಂಡಕ್ಟರ್ ಟಿಕೆಟ್ ಹರಿದು ಕೊಟ್ರು.
ಏ ನಿಮ್ಮ ಅವ್ವನ್ ಕಂಡಕ್ಟರ್ ಟಿಕೆಟ್ ಕೊಡದೆ ಮತ್ತೆ ಡ್ರೈವರ್ ಕೊಡ್ತೇನೆ ಇಲ್ಲೇ ಬೋಸುಡಿಕೆ. ಏ ಕಂಡಕ್ಟರ್ ಕೊಟ್ಟ, ಅವ್ರ ಅಪ್ಪ ಕೊಟ್ಟ, ನಿಮ್ಮ ತಾತ ಕೊಟ್ಟ.
ಕಂಡಕ್ಟರ್ ಟಿಕೆಟ್ ಅರ ಕೊಡ್ಲಿ, ಬುಕ್ಕರ್ ಕೊಡ್ಲಿ, ಏನಾರ ಕೊಡ್ಲಿ.
ಅವ್ನ್ ಕೇಳಿಸಿಲ್ಲ, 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 ಕೇಳಿಸಿಲ್ಲ.
ಕೆಲ್ಸಿಲ್ಲ ಕೆಲ್ಸಿಲ್ಲ ಕೆಲ್ಸಿಲ್ಲ, ಚಾಲು ಚಾಲು ಚಾಲು.
ಕಂಡಕ್ಟರ್ ಟಿಕೆಟ್ ಕೊಟ್ಟ, ಚಾಲು ಚಾಲು ಚಾಲು.
ಹಾ, ಬೆಳಗಿನ ಜಾವ 6 ಗಂಟೆ ಆಗಿತ್ತು.
ತೂಸ್ಗೋ.
ಎಂಟು ಬಸ್ಗೆ ಎಂಟು ಬಸ್ಗೆ ಅದ ಬಸ್ ಬಡಿಯಾಗ ಹಾಕ್ರಿ ಅವ್ನು ಹೇಳ್ತಾನೆ. ನನಗೆ ಎದಕ್ಕೆ ಬೇಕು? ಏನಾರು ಕೊಡಿ. ನಾವು ಕಂಡಕ್ಟ್ರ್ ಹೊಚ್ಕೊಂಡ್ ನಿಲ್ಲಕ್ ಆಗತ್ತಿಲ್ಲ. ಒಂದೇ ನಿಮಿಷ ಇಲ್ಲ. ಕಂಡಕ್ಟರ್ ಟಿಕೆಟ್ ಕೊಟ್ಟಿದ್ಲ ಅಲ್ಲಿಂದ ಹೇಳ, ನನ್ ತಲೆ ಗರಂ ಮಾಡಬೇಡ.
ಹಾ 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 ಹಾ
ಕಂಡಕ್ಟರ್ ಟಿಕೆಟ್ ಕೊಟ್ಟಿದ್ದ ಅಲ್ಲಿಂದ ಹೇಳ.
ಹಾ, ಬೆಳಗಿನ ಜಾವ 6 ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಅಂತ ಕೂಗ್ತು. ಚರಗಿ ತಗೊಂಡು ಸೀದಾ ರೋಡ್ ಸೈಡ್ ಹೋಗಿದ್ದೆ, ತೊಳ್ಕೊಂಡೆ, ಜಳಕ ಮಾಡ್ದೆ, ಬಸ್ನಾಗ ಹೊಂಟಿದ್ದೆ. ಕಂಡಕ್ಟರ್ ಟಿಕೆಟ್ ಕೊಟ್ಟ. ಬಸ್ಸಿನ ಮುಂದೆ ಎರಡು ಲಾರಿ, ಎರಡು ಟೊಂಪು, ಎರಡು ಬಸ್, ಅದ್ರ ಮುಂದೆ ಇಬ್ರು ಹುಡುಗ ಹುಡುಗಿ ಹೊಡ್ಕೋತ ಹೊಂಟಿದ್ರು. ಅವ್ರ ಹಿಂದೆ ಇಬ್ರು ಮುದುಕ ಮುದುಕಿ ಅವರು ಓಡಕತ್ತಿದ್ರು.
ವಾಹ್, ಈ ವಯಸ್ಸಿನಾಗ ಮುದುಕಿಗೆ ಅಷ್ಟೊಂದು ಪವರ್. ರಜಾ ಅಜ್ಜಿಗೆ ಅಷ್ಟ್ ಪವರ್ ಐತ್ ನೋಡ್ರಿ.
ಹ್ಞೂ ಹ್ಞೂ, ಹೇಳ್ರಿ ಹೇಳ್ರಪ್ಪಾಜಿ.
ಮುಂದ ಅಜ್ಜಿ ಹಿಂದೆ ಮತ್ತೆ ಯಾರು ಹೊಂಟಿದ್ರು?
ಮುದುಕಿ ಹೊಂಟಿಲ್ಲ ಓಡಿ.
ಹಾ
ಅಲ್ಲಿಂದ ನಾ ಹೇಳ ಇದ್ರಾಗ ಬೂಟ್ ಹೊಸ ತಂದನು.
ಹಾ, ಬೆಳಗಿನ ಜಾವ 6 ಗಂಟೆ ಆಗಿತ್ತು.
ತೋ ಚಪ್ಪಲ್.
ಮುದುಕೆಲ್ಲ ಹೋಗೋಳು, ನಿಮ್ಮ ಅವ್ವಲ್ಲ ಓಡಿ ಹೋಗೋಳು.
ಎದಕ್ಕೆ ಬೇಕು ನಿನ್ನ ನಿಮ್ಮ ಮಾಯ ಹೊಂಟಾಳ.
ಎದಕ್ಕೆ ಬೇಕು ಒಪ್ಪ ಬಿಡಿ.
ಅಲ್ಲ, ಈ ವಯಸ್ಸಿನಾಗ ಮುದುಕಿಗ
ಏ ನಿಮ್ಮ ಮಾಯಿ, ನಿಮ್ಮ ಮಾಯಿ ಹೊಂಟಾಳ ಮಜಾ ನೋಡಿ.
ಏ
ಹಿಂಗ್ಯಾಕ ಸಮಾಧಾನ ತೋ.
ಏ ಮುಚ್ಚು ಬಾಯ್.
ಪಿಸರ್ ಬಾಯ್ತ.
ಅತ್ತಿ ಬಾಯ ತುರ್ತೀನಿ ಮತ್ತ
ಅಯ್ಯೋ, ಹೆಂಗ್
ಮಣಕಲ್ಲಿ.
ಫುಲ್ಲ ಹೇಳು ಹಂಗ.
ಹೇಳಿ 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 ಹೇಳಿ.
ಹಾ ಹಾ ಹಾ, ಬೆಳಗಿನ ಜಾವ 6 ಗಂಟೆ ಆಗಿತ್ತು.
ನಿಮ್ಮ ಅವನ್
ಕೋಳಿ ಕೊಕ್ಕೋ ಅಂತ ಕೂಗ್ತು.
ಏ ದೊಡ್ಡ ಕೋಳಿ.
ಚರಗಿ ತಗೊಂಡು ರೋಡ್ ಸೈಡ್ ಹೋಗಿದ್ದೆ, ತಳ್ಕೊಂಡು ಸೀದಾ ಬಂದು ಜಳಕ ಮಾಡಿ ಬಸ್ನಾಗ ಹೊಂಟಿದ್ದೆ. ಕಂಡಕ್ಟರ್ ಟಿಕೆಟ್ ಹರಿದು ಕೊಟ್ಟ. ಮುಂದೆ ಎರಡು ಲಾರಿ, ಎರಡು ಬಸ್, ಎರಡು ಟೆಂಪೋ, ಮುಂದಿಬ್ರು ಹುಡುಗ ಹುಡುಗಿ ಓಡಕತ್ತಿದ್ರು. ಅದ್ರ ಹಿಂದೆ ಮುದುಕ ಮುದುಕಿ ಓಡಕತ್ತಿದ್ರು. ಸೀದಾ ಬಂದು ಗೋಕಾಕ ಬಸ್ ಸ್ಟ್ಯಾಂಡ್ದಾಗ ಬಸ್ ಸ್ಟಾಪ್ ಆಯ್ತು. ಅದ್ರ ಮುಂದೆ ಒಬ್ಬ ಹುಡುಗ ಕರಿ ಬಟ್ಟೆ ಹಾಕೊಂಡು ಬ್ಯಾಗ್ ಹಿಡ್ಕೊಂಡು ಹೊಡ್ಕೊಂತ ಬರಕತ್ತಿದ್ದ.
ಅವನ ಕಳ್ಳ ಇರ್ಬೇಕು, ಕಳ್ಳ ಅವನ.
ಅವ ಕಂಪ್ಲೀಟ್ ಮಾಡಿಲ್ಲ. ನಿಮ್ಮವನು ಮುಗಿಸಿದ್ ನಾವ. ಅವ ಇರ್ಬೇಕು, ಅವ ಇರ್ಬೇಕು, ನಿಮ್ಮ ಅಪ್ಪ ನಾವ ಹೇಳ.
ಹಾ ಹಾ
ರೊಕ್ಕ ಬಾಯ್ ತೊಂದ್ ಗಪ್ಪಿರಕಾಕತ್ತಲ್ಲ.
ಹಾ ಅಣ್ಣ, ಬೆಳಗಿನ ಜಾವ 6 ಗಂಟೆ ಆಗಿತ್ತು.
ನಿಮ್ಮವನು ಬೆಳಿಗ್ಗೆ ಆಗಲ್ಲ, ನಿನ್ನ ಕೈಯ ಸಿಕ್ಕ ಸಾಯಂಕಾಲ ಆತು. ಒಬ್ಬ ಫುಡಿಕೆ ಎಲ್ಲಿ ಬರ್ತು ಪಿಟ್ಟಿನ ಪಿಡಿ ಮಗನ.
ಕೋಳಿ ಹೋಗ್ದ ನಿಮ್ಮ ಮಾಯಿ ಕೂಗ್ತಾಳ.
ಬೆಳಗಿನ ಜಾವ 6 ಗಂಟೆ ಆಗ್ಯಾದ.
ಹೇಳ.
ಅದೇ ಬೆಳಗಿನ
ನಿಮ್ಮ ಅವ್ವನ್
ತೋ ಕಲ್ತೋ ಕಲ್ತೋ ಹಾಕ್.
ಏ ದೊಡ್ಡ ರೋಗ ಅವನ ಅವನ ಇವಾಗ. ಏ ಸಾಯಿ.
ವಾಸ ಮಾಡ.
ಸಮಾಧಾನ ಪೊಲೀಸ್ ಸಾಹೇಬ್ರ, ಸಮಾಧಾನ ಸಾಕು.
ಮಾಚಿತ್ರಿ ಬೆಳಕಾಗ್ಯದ, ಬೆಳಕಾಗ್ಯದ.
ಹಾಲ್ಟ್ ಆಯ್ತು ಅವಂಗ, ಸಾತಿಗೆತ್ತಾನ ಹೋದ್.
ಅದ ಬೆಳಗಿನ ಜಾವ 6 ಗಂಟೆ ಆಗಿತ್ತು.
ಏ ನಿಮ್ಮವ್ವ. ಏನಾಗಿತ್ತು? ಏನಾಗಿತ್ತು?
ಬೆಳಗಿನ ಜಾವ 6 ಗಂಟೆ ಆಗಿತ್ತು.
ಹಾ,
ಆಗ್ಯದ ಬೋಸುಡಿಗೆ ಬಾಯ್ ಬಾರೋ.
ಕೊಂಡ್ರೆ ಇಲ್ಲಿ.
ಬಾರೋ ಪಿಂಡ್ರಿ ಮಗನ.
ಬೆಳಗಿನ ಜಾವ, ಬೆಳಗಿನ ಜಾವ 6 ಗಂಟೆ.
ಆಗ್ಯದ ಒಲೆ ಬೆಳಕಾಗ್ಯದ ಹೋಯ್ತು ಸಾಯ್ತು.
ಕೋಳಿ ಸಾಯ್ತು, ಒದಿರಿ ಒದಿರಿ ಕೋಳಿ ಸಾಯ್ತು.
ಈಕಿದು ತೋಣದವ್ ಯಾರ?
ಅದ ಬೆಳಗಿನ ಜಾವ ಎಣ್ಣ.
ಸರ ಸರ ಕೆಸಮಂಗ ರೆಡಿ.
ಅಣ್ಣ, ಬೆಳಗಿನ ಜಾವ 6 ಗಂಟೆ ಆಗಿ.
ಎಷ್ಟು ಸಲ 6 ಗಂಟೆ ಆಕತಿ, ಎರಡ್ ಸಲ ಕೋಳಿ ಹೋಗ್ತೈತಿ.
ಬೆಳಗಿನ ಜಾವ.
ಏ ನಾವು ಧನ್ಯವಾದಗಳು. Thank you, thank you so much. ಇಷ್ಟ ಆದರೆ ಒಂದ್ಸತಿ ಜೋರಾದ ಚಪ್ಪಾಳೆಯಿಂದ ಪ್ರೋತ್ಸಾಹಿಸಬೇಕು.
ಓಕೆ, ಧನ್ಯವಾದಗಳು. ಬಹಳ ಸೊಗಸಾಗಿ, ಬಹಳ ಸುಂದರವಾಗಿ, ಇನ್ನೂ ಬಹಳಷ್ಟು. ಓಕೆ, ಇನ್ನೊಂದು ನಮ್ಮ ಸ್ನೇಹಿತರ ಅಪೇಕ್ಷೆ ಮೇರೆಗೆ ಜಾನಪದ ಗೀತೆಯನ್ನ ತೆಗೆದುಕೊಂಡು ಬರ್ತಿದ್ದಾರೆ ನಮ್ಮ ತಂಡದ.